ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯ ಮನದ ಮುದ್ದುರಾಯರಿಗೆ ನಾನು ಯಾವ ರೀತಿಯೆಲ್ಲ ಸೇವೆನ ಸಲ್ಲಿಸಿದೆ. ಇವತ್ತು ಗುರುವಾರ ಮಾತ್ರ ಅಲ್ಲ, ತುಂಬ ವಿಶೇಷವಾದ ದಿನ. ಅಂದರೆ ರಾಯರಿಗೆ ಅಚ್ಚುಮೆಚ್ಚಿನ ಗುರುಗಳಾದ ಜಗದ್ಗುರು ಮಧ್ವಾಚಾರ್ಯರ ಮಧ್ವನವಮಿ. ಈ ದಿನ ನಾನು ಯಾವ ರೀತಿಯೆಲ್ಲ ರಾಯರಿಂದ ಆಶೀರ್ವಾದಗಳನ್ನ ಪಡ್ಕೊಂಡೆ, ನನ್ನ ಅನುಭವ ಹೇಗಿತ್ತು ಅನ್ನೋದನ್ನು ತಿಳಿಸ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು ಮನೇಲಿ ಪೂಜೆ. ಪೂಜೆ ಬಗ್ಗೆನೇ ತಿಳಿದೇ ಇರೋಳಿಗೆ ನನ್ನ ಕೈಯಿಂದ ಪೂಜೆನ ಮಾಡಿಸ್ತಿದ್ದಾರೆ ರಾಯರು ಅಂದಮೇಲೆ ಪೂಜೆಲಿ ಯಾವುದೇ ರೀತಿ ತಪ್ಪುಗಳಿಲ್ಲದೆ ತುಂಬ ತುಂಬಾ ಚೆನ್ನಾಗಾಗಿ ರಾಯರ ಆಶೀರ್ವಾದಗಳಂತೂ ತಗೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ ಕೈಯಿಂದ, ಅಷ್ಟು ಆಶೀರ್ವಾದಗಳನ್ನ ಕೊಟ್ಟರು. ಪ್ರತಿ ಬಾರಿ ಕೊಟ್ಟರು. ನಾನು ಅಲಂಕಾರ ಮಾಡುವಾಗ ಕೊಟ್ಟರು, ಶ್ಲೋಕಗಳು ಹೇಳುವಾಗ ಕೊಟ್ಟರು, ಅಭಿಷೇಕ ಮಾಡುವಾಗ ಕೊಟ್ಟರು. ಅಷ್ಟು ಮಾತ್ರ ಅಲ್ಲ, ನಾನು ಭಗವದ್ಗೀತೆ ಹೇಳೋ ಸಮಯದಲ್ಲಂತೂ ನಾನು ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ರಾಯರು ಆಶೀರ್ವಾದನ ಪ್ರಸಾದದ ತಟ್ಟೆವರೆಗೂ ಕೊಟ್ಟರು. ಗುರುಸ್ತೋತ್ರ ಹೇಳುವಾಗ ಕೊಟ್ಟರು, ಪ್ರದಕ್ಷಿಣೆ ನಮಸ್ಕಾರ ಮಾಡುವಾಗ ಕೊಟ್ಟರು. ಪ್ರತಿ ಬಾರಿ ನನಗಿವತ್ತು ರಾಯರಿಂದ ಆಶೀರ್ವಾದ ಸಿಕ್ತಿತ್ತು. ನಿಜವಾಗ್ಲೂ ಆಶೀರ್ವಾದಗಳನ್ನ ಎತ್ಕೊಳ್ಳೋದಕ್ಕೆ ಎರಡು ಕೈ ಸಾಕಾಗ್ತಿರ್ಲಿಲ್ಲ, ನೋಡೋದಕ್ಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಾಯ್ತು ಮನೇಲಿ ಪೂಜೆ. ನಾನು ರಾಯರ ಹತ್ರ ಬೇಡ್ಕೊಳ್ಳೋದು, ಹೀಗೆ ಇರಲಿ ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ, ಹೀಗೆ ನನ್ನ ಕೈಲಿ ಸೇವೆನ ಮಾಡಿಸ್ತೀರಿ ಅಂತ ಬೇಡ್ಕೊಳ್ತೀನಿ. ವಿಶೇಷವಾದ ಆಶೀರ್ವಾದ ಏನಂದರೆ, ನನಗೆ ರಾಯರಿಗೆ ತುಳಸಿ ಮಾಲೆ ಹಾಕಿದ್ದೆ, ಅದ್ರ ಮಧ್ಯೆ ಒಂದು ಸೇವಂತಿಗೆ ಹೂ ಇಟ್ಟಿದ್ದೆ. ಯಾವಾಗಲೂ ಸಾಮಾನ್ಯ ನಾನು ಆ ಜಾಗಕ್ಕೆ ಕನಕಾಂಬ್ರ ಇಲ್ಲ ಅಂದರೆ ಮಲ್ಲಿಗೆ ಹೂವು ಆ ಥರ ಇಟ್ಟು ಆಮೇಲೆ ಒಂದು ಬಟನ್ಸ್ ಇಲ್ಲ ಅಂದರೆ ಸೇವಂತಿಗೆ ಹೂವನ್ನ ಇಡ್ತೀನಿ. ಅದು ಇಟ್ಟ ತಕ್ಷಣ ನನಗೆ ತುಂಬ ಬಾರಿ ಆಶೀರ್ವಾದವಾಗಿ ಸಿಕ್ತಿತ್ತು. ಇವತ್ತು ನಾನು ಯಾವುದೇ ಕನಕಾಂಬ್ರ ಮಲ್ಲಿಗೆ ಹಾಕಿರಲಿಲ್ಲ, ಪ್ಲೈನ್ ಆಗಿ ಹಾಗೆ ತುಳಸಿ ಹಾರ ಹಾಕಿ ಮತ್ತು ಗಣಗ್ಲೆ ಹೂವಿನ ಹಾರ ಹಾಕಿಬಿಟ್ಟು ಇಟ್ಟಿದ್ದೆ ಸೇವಂತಿಗೆನ. ಅದನ್ನು ನೋಡ್ತಾನೆ ಇದ್ದೆ, ಯಾಕಂದರೆ ಪ್ರತಿ ವಾರ ನನಗೆ ಆ ಜಾಗದಿಂದ ಆಶೀರ್ವಾದ ಸಿಕ್ತಿತ್ತು. ಅಂದರೆ ಅಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಬರ್ತಾರೆ ಕರೆಕ್ಟಾಗಿ ತುಳಸಿ ಮಣಿ ಮಾಲೆಗೆ. ಈ ವಾರ ಯಾಕೆ ರಾಯರು ನನಗಿನ್ನೂ ಕೊಟ್ಟಿಲ್ಲ ಅಂತ ಅಂದ್ಕೊಳ್ತಿದ್ದೆ. ಪೂಜೆ ಎಲ್ಲ ಆದಮೇಲೆ ನಾನು ಪ್ರತಿ ವಾರ ಅಷ್ಟೇ ಒಂದು ವಿಡಿಯೋ ಶೂಟ್ ಮಾಡ್ಕೊಳ್ತೀನಿ. ಈ ವಾರ ಕೂಡ ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ, ಮಧ್ವನಾಮ ಸಾಂಗ್ ಹಾಕಿ ಅಂತ ರೆಡಿ ಮಾಡ್ಕೊಳ್ತಿದ್ದೆ. ರಾಯರು ಒಂದೊಂದ್ಸಲ 2-3 ಬಾರಿ ಹೂ ಕೊಟ್ಬಿಡ್ತಾರೆ. ನಾನು ಎಷ್ಟೇ ಮಡಿಸಿದ್ರು ಹೂಗಳು ಕೆಳಗಡೆ ಆಶೀರ್ವಾದವಾಗಿ ಕೊಟ್ಟಿರ್ತಾರೆ. ಸರಿ, ಮತ್ತೆ ಹೂ ಮಡಿಸ್ಬಿಟ್ಟು ನಾನು ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ರಾಯರಿಗೆ ಮತ್ತೆ ಎಲ್ಲೆಲ್ಲ ಆಶೀರ್ವಾದವಾಗಿ ಕೊಟ್ಟಿದ್ರು ಆ ಕಡೆ ಎಲ್ಲ ಹೂ ಮಡಿಸ್ತಿದ್ದೆ. ಆ ಟೈಮ್ಗೆ ಕರೆಕ್ಟಾಗಿ ಹೆಂಗೆ ಅಂದರೆ ನಾನು ಎಲ್ಲಿಂದ ಈ ಹೂ ಬೀಳ್ತು ಅಂತ ಸುಮಾರೊತ್ತು ನನಗೆ ಗೊತ್ತಾಗಲೇ ಇಲ್ಲ. ಹಾರದಿಂದ ಹೆಂಗೆ ವೆಂಕಟೇಶ್ವರ ಸ್ವಾಮಿ ವಿಗ್ರಹಕ್ಕೆ ಬಂದು ಬೀಳೋದಕ್ಕೆ ಸಾಧ್ಯ ಅಂತ ಅಂದ್ಕೊಂಡು ವಿಡಿಯೋ ಶೂಟ್ ಮಾಡೋ ಬ್ಯುಸಿಲಿ ಯಾವ ಕಡೆಯಿಂದ ಕೊಟ್ಟರು ಅನ್ನೋದೇ ಗೊತ್ತಾಗಲಿಲ್ಲ. ವಿಡಿಯೋ ಶೂಟ್ ಎಲ್ಲ ಆಯಿತು. ಅದಾದಮೇಲೆ ಎಲ್ಲಿಂದ ಬಂತು ಆ ಹೂವು, ಹಾಗೆ ಮಧ್ಯಕ್ಕೆ ಕರೆಕ್ಟಾಗಿ ಬೀಳೋದಕ್ಕೆ ಹೇಗೆ ಸಾಧ್ಯ ಅಂದ್ಕೊಳ್ತಿದ್ದೆ. ಸುಮಾರು ಹೊತ್ತು ಆದ್ಮೇಲೆ ಗೊತ್ತಾಯಿತು. ನಾನು ಏನು ಮನಸ್ಸಲ್ಲಿ ಅಂದ್ಕೊಳ್ತಿದ್ದೆ, ಇಂಥ ಜಾಗದಿಂದ ನನಗಿನ್ನೂ ಆಶೀರ್ವಾದ ಸಿಕ್ಕಿಲ್ಲ ಅಂತ ಹೇಳಿ, ಅದೇ ಜಾಗದಿಂದ ರಾಯರು ತುಳಸಿ ಮಣಿ ಹಾರದೊಳಗಡೆ ಸಿಕ್ಸಿದ್ದಂತಹ ಸೇವಂತಿಗೆ ಹೂನ ನನಗೆ ಆಶೀರ್ವಾದವಾಗಿ ಕೊಟ್ಟರು.
ನನಗೆ ಪ್ರತಿ ವಾರನೂ ಕೆಲವೊಂದು ಕಡೆಯಿಂದ ಪ್ರತಿ ಸಲ ನಂಗೆ ಆಶೀರ್ವಾದವಾಗಿ ಸಿಗುತ್ತೆ. ಈ ವಾರ ಸ್ವಲ್ಪ ತಡ ಆಯಿತು, ಆದರೆ ಪೂಜೆ ಎಲ್ಲ ಮುಗಿದ ಮೇಲಂತೂ ರಾಯರು ನನಗೆ ಅದೇ ಜಾಗದಿಂದ ಆಶೀರ್ವಾದನ ಮಾಡಿದ್ರು. ನಾನು ಕೇಳ್ತೀನಿ ರಾಯರ ಹತ್ರ ಆಶೀರ್ವಾದನ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಯರು ನನಗೆ ಆಶೀರ್ವಾದನ ಕೊಟ್ಟು ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ. ನಾನು ಏನೊಂದು ಕೂಡ ಬೇಡ್ಕೊಳ್ಳಲ್ಲ, ಇಷ್ಟೆಲ್ಲ ಆಶೀರ್ವಾದ ಯಾಕೆ ಕೊಡ್ತಾರೆ ನನಗೆ ಗೊತ್ತಿಲ್ಲ. ನಾನು ಏನೊಂದು ಕೂಡ ರಾಯರ ಹತ್ರ ಹೆಚ್ಚು ಬೇಡಿಕೆ ಅನ್ನೋದನ್ನ ಇಟ್ಕೊಂಡೇ ಇರಲ್ಲ, ಕೇಳಬೇಕು ಅನ್ನೋ ಮನಸ್ಸು ಕೂಡ ಬರಲ್ಲ. ರಾಯರು ಮಾತ್ರ ಪ್ರತಿ ಬಾರಿ ನನ್ನ ಕೈಲಿ ಎತ್ಕೊಳ್ಳೋಕ್ಕಾಗಲ್ಲ ಅಷ್ಟು ಆಶೀರ್ವಾದಗಳನ್ನ ಕೊಟ್ಟು ನನ್ನನ್ನು ಒಂದು ಒಳ್ಳೆ ಮಾರ್ಗದಲ್ಲಿ ನಡೆಸ್ತಿದ್ದಾರೆ ಅಂತ ಹೇಳ್ಬೋದು. ಮಧ್ಯಾಹ್ನ ಕೂಡ ರಾಯರಿಂದ ಹಾಗೆ ಅಮ್ಮನವರಿಂದ ಆಶೀರ್ವಾದ ಸಿಕ್ತು. ಸಂಜೆ ಪೂಜೆಲಿ ಸಿಗ್ಲಿಲ್ಲ ಇವತ್ತು. ಏನೋ ಗೊತ್ತಿಲ್ಲ, ರಾಯರು ಒಂದೊಂದು ಆಶೀರ್ವಾದನೂ ನನ್ನೊಳಗಡೆ ಶಕ್ತಿ ತುಂಬಿದಾಗ ಆಗುತ್ತೆ, ಧೈರ್ಯ ಕೊಟ್ಟಾಗ ಆಗುತ್ತೆ, ದಾರಿ ದೀಪ ಆದಂಗೆ ಆಗುತ್ತೆ. ರಾಯರು ಪ್ರತಿದಿನ ನನಗೆ ಆಶೀರ್ವಾದ ಮಾಡ್ತಾರಲ್ಲ, ಅದೇ ನನ್ನ ಪುಣ್ಯ ಅಂತ ಅನ್ಕೊಳ್ತೀನಿ. ಇನ್ನು ನಾನು ಮಾತ್ರ ರಾಯರ ಭಕ್ತೆ ಆಗಿದ್ದೀನಿ ಅಂತ ಅನ್ಕೊಳ್ತಿದ್ದೆ. ಇತ್ತೀಚೆಗೆ ಏನಾಗ್ತಿದೆ ಅಂತ ಅಂದರೆ, ನಾನು ಮಾತ್ರ ಅಲ್ಲ, ನನ್ನ ಕುಟುಂಬದವರೆಲ್ಲರೂ ಕೂಡ ರಾಯರಿಗೆ ಭಕ್ತರಾಗ್ತಿದ್ದಾರೆ. ಹೇಗೆ ಅಂತ ಅಂದರೆ, ನನ್ನ ತಂಗಿ ಇತ್ತೀಚೆಗೆ ನಾನು ರಾಯರನ್ನ ಪೂಜಿಸ್ಬೇಕು ಅಂತ ಹೇಳಿ ಪೂಜಿಸೋದಿಕ್ಕೆ ಶುರು ಮಾಡಿದ್ಲು. ಅವಳಿಗೂ ಕೂಡ ರಾಯರ ಆಶೀರ್ವಾದ ಒಂದೆರಡು ಬಾರಿ ಸಿಕ್ತು. ಇನ್ನು ನನ್ನ ಅಕ್ಕ ಒಬ್ಬರು ಇದ್ದಾರೆ, ಅವರು ಕೂಡ ಮೊನ್ನೆ ಫೋನ್ ಮಾಡಿ ನಮ್ಮ ಊರಲ್ಲಿ ಎಲ್ಲರೂ ಮಂತ್ರಾಲಯಕ್ಕೆ ಹೋಗ್ತಿದ್ದಾರೆ, ನಾವು ಮಾತ್ರ ಹೋಗ್ತಿಲ್ಲ, ಆದರೆ ನನಗೆ ಇನ್ನು ಮುಂದೆ ಮನೇಲಿ ರಾಯರನ್ನ ಪೂಜಿಸ್ಬೇಕು ಅನ್ನೋ ಮನಸ್ಸಾಗಿದೆ, ನಾನು ಪೂಜಿಸ್ತೀನಿ, ನೀನು ಪೂಜಿಸೋ ವಿಡಿಯೋ ಎಲ್ಲ ನೋಡ್ತೀನಿ, ನನಗೂ ಆಸೆ ಆಗ್ತಿದೆ, ಹೇಳ್ಕೊಡಿ ಅಂತ ಕೇಳಿದ್ರು. ನಾನು ಹೇಳ್ಕೊಟ್ಟೆ ತುಂಬ ಸಿಂಪಲ್ ಆಗಿ ಮನೇಲಿ ಹೇಗೆ ಪೂಜಿಸ್ಬೇಕು ಅಂತ. ಅಷ್ಟರಲ್ಲಿ ಮಂತ್ರಾಲಯದಿಂದ ರಾಯರ್ ಒಂದು ಫೋಟೋ ಕೂಡ ಅವ್ರ ಮನೆಗೆ ಬಂತು. ಇವತ್ತು ಮನೇಲಿ ಪೂಜೆ ಮಾಡೋದ್ರ ಜೊತೆಗೆ ಅವರು ಒಂದು ಬುಕ್ಕು ಪೆನ್ ತಗೊಂಡು ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೀತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಒಂದೆರಡು ಮೂರು ಜನ ನನ್ನ ವಿಡಿಯೋಗಳನ್ನ ನೋಡಿ, ನಾನು ಪೂಜಿಸೋದನ್ನ ನೋಡಿ ನಾವು ಕೂಡ ಮನೇಲಿ ಪೂಜಿಸಿದ್ದೀವಿ ಅಂತ ಹೇಳಿದ್ರು. ಲಾಸ್ಟ್ ವೀಕ್ ಒಬ್ರು ಅಕ್ಕ ನಂಜನಗೂಡಿಂದ ಫೋನ್ ಮಾಡಿ ನನಗೆ ವಿಡಿಯೋ ಕಾಲ್ ಮೂಲಕ ರಾಯರ್ದು ಒಂದು ದೊಡ್ಡ ಫೋಟೋ ತಂದಿದ್ದೀನಿ, ನಾನೂ ಕೂಡ ಇನ್ನು ಮುಂದೆ ಮನೇಲಿ ಪೂಜಿಸ್ತೀನಿ ಅಂತ ತೋರಿಸಿದ್ರು. ತುಂಬ ಸಂತೋಷ ಆಗುತ್ತೆ. ನನ್ನಿಂದ ಅಂತ ನಾನು ಯಾವತ್ತೂ ಕೂಡ ಹೇಳಲ್ಲ, ರಾಯರು ನನ್ನ ಮೂಲಕ ಅವ್ರ ಮನೆಗಳಿಗೆ ಹೋಗಿ ಅವ್ರ ಕೈಲಿ ಸೇವೆಗಳನ್ನ ತಗೊಳ್ತಿದ್ದಾರೆ. ನಾನು ರಾಯರ ಹತ್ರ ಒಂದೇ ಬೇಡ್ಕೊಳ್ಳೋದು, ಅವ್ರ ಕಷ್ಟ ಕಾರ್ಪಣ್ಯ ದುಃಖ ದುಮ್ಮಾನಗಳು ಏನಿದೆಯೋ ಅದನ್ನೆಲ್ಲ ದೂರ ಮಾಡು ತಂದೆ ಅಂತ ಮನ್ಸಾರ ಅವ್ರಿಗೆ ಕೈ ಮುಗಿತಿದ್ದೀನಿ ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು. ಯಾರೇ ಆಗಿರ್ಲಿ, ರಾಯರನ್ನ ಇಟ್ಟು ಪೂಜಿಸ್ಬೇಕು ಅನ್ನೋ ಮನ್ಸು ಬಂದಿದೆ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನ ಉದ್ಧಾರ ಆಗ್ತಿದೆ ಅಂತ ಅನ್ಕೋಬೇಕು. ಇಲ್ಲ ಏನೋ ಒಂದು ಕಷ್ಟ ಇದೆ, ನಮಗೆ ಗೊತ್ತಾಗ್ತಿಲ್ಲ ಏನ್ ಮಾಡಬೇಕು, ದಾರಿ ತೋರಿಸಿ ಅಂತ ರಾಯರ್ನ ಮನೇಲಿ ಕರ್ಕೊಂಬಂದಿಟ್ಟು ನೀವು ಅವ್ರ ಸೇವೆ ಮಾಡ್ತು ಅಂತ ಅಂದ್ರೆ ನಿಜವಾಗ್ಲೂ ನಿಮ್ಮ ಬದುಕನ್ನ ಬಂಗಾರವಾಗಿ ಮಾಡ್ತಾರೆ ರಾಯರು. ರಾಯರಿಂದ ಮಾತ್ರ ಸಾಧ್ಯ ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ನೆಮ್ಮದಿ ಅನ್ನೋದನ್ನ ಕೊಡೋದಿಕ್ಕೆ. ಅವರು ಗುರುಗಳಾಗಿ ನಮ್ಮ ಜೊತೆ ನಿಂತು, ತಂದೆ ತಾಯಿಯಾಗಿ ನಮ್ಮ ಜೊತೆ ನಿಂತು ಸಲಹುತ್ತಾರೆ. ಏನಿಲ್ಲ, ನಮ್ಮ ದೇಹದಲ್ಲಿ ಶಕ್ತಿ ಇರೋಷ್ಟು ಸಮಯ ನಾವು ರಾಯರಿಗೆ ಸೇವೆನ ಮಾಡಬೇಕು. ಈ ಸೇವೆ ಮಾಡೋದ್ರಿಂದ ನಮ್ಮ ತಲೆ ತಲಾಂತರದವರೆಗೂ ಪುಣ್ಯ ಅನ್ನೋದನ್ನ ಸಂಪಾದನೆ ಮಾಡ್ಬೋದು. ಜೊತೆಗೆ ನಾವು ಮಾಡಿರುವಂತಹ ಪಾಪ ಕರ್ಮಗಳನ್ನ ವಿಮೋಚನೆ ಕೂಡ ನಾವು ರಾಯರಿಂದ ಮಾಡಿಸ್ಕೋಬಹುದು. ನಿಮ್ಮ ಜೀವನದಲ್ಲಿ ಎಂಥದ್ದೇ ಕಷ್ಟ ಇರಲಿ, ಒಂದು ಬಾರಿ ರಾಯರ ಮುಂದೆ ನಿಂತು ನನ್ಗೆ ಈ ಥರ ಕಷ್ಟಗಳಿದೆ, ಈ ಥರ ಇಷ್ಟಗಳಿದೆ, ನಾವು ನಿಮ್ಮ ಸೇವೆ ಮಾಡಬೇಕು ಅಂತ ಅನ್ಕೊಂಡಿದೀವಿ, ದಾರಿ ತೋರಿಸಿ, ಭಕ್ತಿ ಕೊಡಿ, ಶ್ರದ್ಧೆ ಕೊಡಿ ಅಂತ ಕೈ ಮುಗಿದ್ರೆ ಸಾಕು. ನಿಮ್ಗೆ ಏನೋ ಒಂದು ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ರಾಯರು ಏನು ಮಾಡಿಸ್ಬೇಕು ನಿಮ್ಮ ಕೈಯಾರೆ ಅದನ್ನು ಮಾಡಿಸಿ ನಿಮ್ಮ ಇಷ್ಟಾರ್ಥಗಳನ್ನ ಕೊಟ್ಟು ನಿಮ್ಮ ಕಷ್ಟಗಳಿಂದ ದೂರ ಮಾಡಿ ನಿಮಗೆ ನೆಮ್ಮದಿ ಅನ್ನೋದನ್ನ ಕೊಡ್ತಾರೆ. ನಾವು ಇವತ್ತು ರಾಯರಿಗೆ ಏನೋ ಒಂದು 10 ರೂಪಾಯಿ ಹೂ ತಂದು ಹಾಕ್ತಿದೀವಿ ಅಂತಂದ್ರೆ ರಾಯರು ನಮ್ಮ ಋಣನ ಇಟ್ಕೊಳ್ಳಲ್ಲ, ಯಾವುದಾದ್ರೂ ಒಂದು ರೀತಿಲಿ ಅವರು ವಾಪಸ್ ಕೊಟ್ಟೆ ಕೊಡ್ತಾರೆ. ನಿಮ್ಮ ಜೀವನದಲ್ಲಿ ಎಂಥದ್ದೇ ಕಷ್ಟಗಳು ಬರಲಿ, ಕಷ್ಟದ ಸಮಯದಲ್ಲಿ ನಿಮ್ಮವರು ಅಂತ ಅನ್ನಿಸ್ಕೊಂಡವರು ಯಾರಿರ್ತಾರೋ ಇರಲ್ವೋ ಗೊತ್ತಿಲ್ಲ, ಆದ್ರೆ ಗುರು ರಾಘವೇಂದ್ರ ಸ್ವಾಮಿಗಳು ತಂದೆ ತಾಯಿಯಾಗಿ ನಿಂತು ಆ ಕಷ್ಟಗಳಿಂದ ನಮ್ಮನ್ನ ಕಾಪಾಡಿ ಕೈ ಹಿಡಿದು ಮುಂದೆ ನಡೆಸ್ತಾರೆ. ಇದೇ ಶನಿವಾರ ಜಯ ಏಕಾದಶಿ ಬರ್ತಿದೆ. ಏಕಾದಶಿ ಆಚರಣೆನ ಪ್ರತಿಯೊಬ್ರು ಮಾಡಿ ಹೆಚ್ಚಿನ ಅನುಗ್ರಹನ ರಾಯರಿಂದ ಪಡ್ಕೊಳ್ಳಿ ಅಂತ ತಿಳಿಸ್ತೀನಿ. ರಾಯರು ಎಲ್ಲರ ಕಷ್ಟಗಳನ್ನ ದೂರ ಮಾಡಿ ಎಲ್ಲರ ಇಷ್ಟಾರ್ಥಗಳನ್ನು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.